ಆತ್ಮೀಯ ವೀಕ್ಷಕರೇ, ನಾವಿವತ್ತು ಗುರುದೇವಾಶ್ರಮ ಕಕ್ಮರಿಯಲ್ಲಿದ್ದೀವಿ. ಶ್ರೀ ಗುರುದೇವಾಶ್ರಮ ಕಕ್ಮರಿಯಲ್ಲಿ ಸುಂದರವಾಗಿರ್ತಕ್ಕಂಥ ನಿಸರ್ಗದ ಮಡಿಲಲ್ಲಿ ಪರಮ ಪೂಜ್ಯ ಕಾಯಕ ಯೋಗಿ ಶ್ರೀ ಆತ್ಮಾರಾಮ ಶ್ರೀಗಳ ಉದಯ ಕಾಲದ ಅಮೃತವಾಣಿಯನ್ನು ನಾವೀಗ ಪ್ರಸಾರ ಮಾಡ್ತಾ ಇದ್ದೀವಿ. ಅಪ್ಪಾಜಿಯವರು ಆ ಅಮೃತವಾಣಿಯನ್ನು ನಮಗೆಲ್ಲ ಬಡಿಸಲಿ ತಿಳ್ಕೊಂಡು ಪೂಜ್ಯರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಕರುಣ ರಸದ ಕೂಡಿ ಅರಿವ ಕಟಾಕ್ಷದ ಪರತತ್ವ ಅರಪುವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ವಿರಲೆನ್ನ ಮಾನಸದೊಳು ಪರಮ ಪೂಜ್ಯ ಗುರುದೇವರಲ್ಲಿ ಶತಕೋಟಿ ದೀರ್ಘ ದಂಡ ಪ್ರಣಾಮವನ್ನು ಸಲ್ಲಿಸುತ್ತಾ, ನಿರೂಪಕರಲ್ಲಿ ಆಗಮಿಸಿದಂಥ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಲ್ಲಿ ಅನಂತ ಪ್ರಣಾಮಗಳು. ಬದುಕ ಪ್ರವಾಹ ಇದು, ಬದುಕಿನ ಪ್ರವಾಹ ಇದೆ. ಬಾಲ್ಯ ಅವಸ್ಥೆ ಇದೆ, ಯೌವನಿದೆ, ಹಿರಿತನ ಇದೆ, ಅನುಭವದಿಂದ ಕೂಡಿದಂಥ ಬದುಕಿದು. ಇದು ಎಲ್ಲವೂ ಮೂರು ಅಂದ್ರೆ ಬಾಲ್ಯ ಅವಸ್ಥೆ, ಯೌವನ ಅವಸ್ಥೆ ಮತ್ತು ಹಿರಿತನ ಅವಸ್ಥೆ. ಇದು ಮೂರು ಕೂಡಿದಕ್ಕೆ ಇದಕ್ಕೆ ಬದುಕ ಅಂತ ಹೇಳಿ ಕರೀತಾರೆ. ಇಂಥ ಬದುಕಿನ ಪ್ರವಾಹ ಅಂದ್ರೆ ಒಂದು ಅನುಭವಜನ್ಯದ ಜ್ಞಾನವನ್ನು ಪಡೆಯುವುದು ಬದುಕಿನ ಉದ್ದೇಶ. ಬದುಕಿನ ಉದ್ದೇಶ ಏನು ಅಂದ್ರೆ ಅನುಭವಜನ್ಯ ಜ್ಞಾನನ ಪಡೆಯುವುದು ಬದುಕಿನ ಉದ್ದೇಶ. ಅದಕ್ಕಾಗಿ ಅಂಥ ಏನೇನು ಮಾಡಬೇಕು ಅಂದ್ರೆ ನಾವು ಒಳ್ಳೆಯ ಸುಂದರ ಕೆಲಸಗಳನ್ನು ಮಾಡಬೇಕು. ಯಾಕೆ ಅಂದ್ರೆ ಎಲ್ಲವೂ ಇದು ಭಗವಂತನ ಕಾಣುವಂಥ ಜಗತ್ತಿದು, ಬದುಕು ಭಗವಂತನ ಅಸ್ತಿತ್ವ ಹೇಳಿ ಬಹಳ ಜನ ಹೇಳ್ಕೊಂಡು ಬಂದಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಅನೇಕ ದಾರ್ಶನಿಕರು ಹೇಳಿದ್ದಾರೆ, ಜಾನಪದ ಲೋಕ ಹೇಳಿದೆ, ವಚನ ಸಾಹಿತ್ಯ ಹೇಳಿದೆ, ದಾಸ ಸಾಹಿತ್ಯ ಹೇಳಿದೆ. ಇದು ಒಬ್ಬಕ್ಕೆ ತಾಯಿ ಹೇಳ್ತಾಳೆ, ಬದುಕಂದ್ರೆ ಏನು, ಬದುಕಿನ ಮಹತ್ವ ಏನು, ಎದರ ಅಸ್ತಿತ್ವ ತಿಳಿದರ ಬದುಕಿಂದ ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತು ಒಬ್ಬಕ್ಕೆ ತಾಯಿ ಹೇಳ್ತಾಳೆ. ನಾವು ಏನು ತಿಳ್ಕೊಳ್ಳೋದಂದ್ರೆ ಇವತ್ತಿನ ದಿವಸ ಭಗವಂತನ ಅಸ್ತಿತ್ವವನ್ನು ತಿಳ್ಕೊಳ್ಳೋದೇ ಬದುಕಿನ ಉದ್ದೇಶ. ಇವತ್ತು ಭಗವಂತನ ಅಸ್ತಿತ್ವ ಅಂದ್ರೆ ಹೇಗಿದೆ, ಹೇಗಿದೆ, ಎಲ್ಲಿದೆ ಅನ್ನುವಂಥದ್ದು ನಾವು ಇವತ್ತು ತಿಳಿದುಕೊಳ್ಳೋದಿದೆ. ಆ ತಾಯಿ ಹೇಳ್ತಾಳ, ಭಗವಂತನ ಅಸ್ತಿತ್ವ ಹೇಗಿದೆ ನೋಡಿ, ನಿಮಗ ಇದೇ ಕ್ಷಣ ಇವಾಗೆ ಭಗವಂತನ ದರ್ಶನ ಆಗ್ಬೇಕು, ಭಗವಂತನ ಅಸ್ತಿತ್ವ ನಿಮಗೆ ಅನುಭವಕ್ಕೆ ಬರಬೇಕು. ಹಂಗ ಆ ತಾಯಿ ಒಂದು ಮಾತು ಹೇಳ್ತಾಳ, ಹಸರಂಗಿ ಹುಟ್ಟಾನ ಬೆಳ್ಳುಡುಗಿ ಹೊಂದ್ಯಾನ, ಬೆಳಕನಾಗ ನಿತ್ತು ಬಣ್ಣ ಬರಿತಾನ ನೋಡು ನನ್ನ ಮಹಾದೇವ. ಯಾವ ವಿಶ್ವವಿದ್ಯಾಲಯಕ್ಕೆ ಹೋಗಿಲ್ಲ, ಯಾವ ಡಿಗ್ರಿ ಪಡೆದಿಲ್ಲ, ಆದ್ರೆ ಇದು ಅನುಭವದಿಂದ ಕೂಡಿದಂಥ ಜನ್ಯದ ಜ್ಞಾನ. ಇದು ಓದಿ ಬಂದುದಲ್ಲ, ಇದು ಅನುಭವದಿಂದ ಬಂದಂಥ ಮಾತಿದು. ಹಸರಂಗಿ ಹುಟ್ಟಾನ ಬೆಳ್ಳುಡುಗಿ ಹೊಂದಾನ ಭಗವಂತ. ನಾವು ಹ್ಯಾಂಗ ನಮಗೆ ಮನೆ ಇದೆಯೋ, ಹಾಕೊಳಕ್ ಬಟ್ಟೆ ಇದೆಯೋ, ಹಾಸುಗೊಳಕ್ ಹಾಸಿಗೆ ಇದೆಯೋ, ಹಂಗ ಭಗವಂತನಿಗೂ ಕೂಡ ಹಾಕೊಳಕ್ ಅಂಗಿ ಇದೆ. ನಮ್ಮ ಅಂಗಿಗಳೆಲ್ಲ ಮಾಸ್ತವ, ಹರಿತವ, ಗಾಯ ಆಗ್ತದ, ಏನಾದರೂ ಇವು ತೊಂದರೆ ಆಗ್ತವ. ಆದ್ರೆ ಭಗವಂತನ ಅಂಗಿಗೆ ತೊಂದರೆ ಆಗುವುದಿಲ್ಲ. ಅದು ಹಸರಂಗಿ ಉಟ್ಟಾನ. ನಮ್ಮ ಅಂಗಿಗೆ ಬಾಧೆ ಆಗ್ತದ್ರ ಭಗವಂತ ಹಾಕಿದಂಥ ಅಂಗಿಗೆ ಬಾಧೆಯನ್ನ ಆಗುವುದಿಲ್ಲ. ಅದಕ್ಕೆ ಅದಕ್ಕೆ ಹಸರಂಗಿ ಅಂತೇಳಿ ಕರೀತಾರೆ. ಹಸರಂಗಿ ಅಂದ್ರೆ ಏನು? ಇವು ಕಾಣುವಂಥ ಲತೆ ಶಾಖೆಗಳೇನು ಮರ ಕಾಣಿಸ್ತದೆ ನಿಮ್ಮ ಕಣ್ಣಿಗೆ, ಇದಕ್ಕೆ ಹಸರಂಗಿ ಅಂತೇಳಿ ಕರೆದಾಳ ಆ ತಾಯಿ. ಹಸರಂಗಿ ಉಟ್ಟಾನ. ಈ ಭಗವಂತ ಹಸರಂಗಿ ಏನು ಹಾಕಿದಾನಲ್ಲ, ಇದು ಈ ಅಂಗಿ ಎಂಥದತ್ತ ಕೇಳಿದ್ರಿ ಅಂದ್ರ ಗಾಳಿ ಬೀಸ್ತದ, ಹೂವು ಅರಳ್ತದ, ಕಾಯಿ ಮಾಗ್ತದ. ಇದೆಲ್ಲವೂ ಭಗವಂತನ ಅಂಗಿಯ ವೈಶಿಷ್ಟ್ಯ ಎಂಥದ ಇದು. ನಮಗ ನಮ್ಮ ಅಂಗಿ ಬೆವರು ಬಿಡ್ತದ. ಒಂದ್ ಎಳೆ ಅಂಗಿ ತೊಳಿಲ್ಲ ಅಂದ್ರ ವಾಸನೆ ಬರಕ್ ಶುರುವಾಗ್ತದ. ಭಗವಂತನ ಅಂಗಿ ತೊಳೆದಿಲ್ಲ, ಬೆಳಗಿಲ್ಲ, ಏನು ಹೊಳಿತದ ಅಂಗಿ, ಅದು ಏನ್ ಚಮಕಾಸ್ತದ, ಎಂಥ ಅಂಗಿ ಅದ ಇದು ಭಗವಂತಂದು. ಅದಕ್ಕೆ ಹಸರಂಗಿ ಅಂತೇಳಿ ಕರೆದ. ಆ ಹಸರಂಗಿಯಲ್ಲಿ ಹೊಳೆಯುವುದು ಅಷ್ಟೇ ಅಲ್ಲ, ಎಂಥ ಶಕ್ತಿ ಇದೆ ಆ ಭಗವಂತನ ಅಂಗಿಯಲ್ಲಿ. ಶುದ್ಧ ಆಕ್ಸಿಜನ್ ಅನ್ನು ಕೊಡ್ತಾವ ನಮಗ. ನಮ್ಮ ಮುಖದಲ್ಲಿ ಪ್ರಸನ್ನತೆ ಹೆಚ್ಚಾಗ್ಬೇಕಾಗಿತ್ತು ಅಂದ್ರೆ, ನಮಗೆ ಸಶಕ್ತನ ಬರಬೇಕಾಗಿತ್ತು ಅಂದ್ರೆ ಏನ್ ತಗೋಬೇಕಂದ್ರೆ ನಾವು ಆಕ್ಸಿಜನ್ ತಗೋಬೇಕು. ಆಕ್ಸಿಜನ್ದಲ್ಲಿ ಅಂಥ ಶಕ್ತಿ ಇದೆ. ನಮ್ಮ ಮುಖದನ್ನ ಪ್ರಸನ್ನತೆ ಹೆಚ್ಚಾಗ್ಬೇಕಾಗಿತ್ತು ಅಂದ್ರೆ ಯಥೇಚ್ಛವಾಗಿ ಆಕ್ಸಿಜನ್ ತಗೋಬೇಕು.
ತಾವೆಲ್ಲ ಕೇಳಿರಿ, ಸಿದ್ದೇಶ್ವರ ಅಪ್ಪಗಳು ನಡೆದಾಡುವ ದೇವರು, ಮಾತನಾಡುವ ದೇವರು. ಆ ಪುಣ್ಯಾತ್ಮರು ಪ್ರಸಾದ ಸ್ವೀಕಾರ ಮಾಡೋದು ಕಡಿಮೆ, ಆದ್ರೆ ನಡೆದಾಡೋದು ಎಷ್ಟು ಅವ್ರದ್ದು. ನಾವು ದಿವ್ಸಕ್ಕೆ ಐದಾರು ಕಿಲೋಮೀಟರ್ ನಡೆದೇವು ಅಂದ್ರೆ ಉತ್ಸಾಹ ಅಂತ ಹೇಳಿ ನಾವು ಆಯಸ್ಸಾಗಿ ನಾವು ನೆಲ ಹಿಡಿತೇವೆ. ಆದ್ರೆ ಎಂಬತ್ತು ಎಂಬತ್ತ್ ಮೂರು ವರ್ಷ ಅವರು ಜೀವನದಾಗ ಎಂದೂ ನಿರುತ್ಸಾಹ ಆಗಲಿಲ್ಲ, ಉತ್ಸಾಹಿಗಳಾಗಿದ್ರು. ಎದರದಿಂದ ಅಂದ್ರೆ ಈ ಭಗವಂತನ ಅಂಗಿ ಅದು. ಈ ಭಗವಂತನ ಹಸಿರಂಗಿಯಲ್ಲಿ ಬರುವಂಥ ಏನು ಆಕ್ಸಿಜನ್ ಇದೆಯೋ ಅದು ಬೆಳಗಿನ ಜಾವ ಮೂರು ಗಂಟೆ ಎದ್ದು ಅವರು ವಾಯುವಿಹಾರ ಮಾಡ್ತಿದ್ರು. ಬೆಳಗಿನ ಪೌಣೆ ಅಂದ್ರೆ ಮೂರು ನಲವತ್ತೈದು ಆಗ್ತಿತ್ತು, ಅವ್ರು ಹೊರಗಡೆ ಬಂದೇ ಬಿಡ್ತಿದ್ರು. ಅವಾಗ ಯಾವ ಕಾರ್ಮನ್ಗಳಿರಂಗಿಲ್ಲ, ಶುದ್ಧ ಆಮ್ಲಜನಕನ ದೊರೀತದ ಆ ಸಮಯದಾಗ. ಅಂಥ ಸಮಯದಾಗ ಎಷ್ಟು ಅವ್ರು ಅಡ್ಡಾಡ್ತಿದ್ರು ಅಂದ್ರೆ ಹತ್ತರದಿಂದ ಹನ್ನೆರಡು ಕಿಲೋಮೀಟರ್ ಅನ್ನ ಅವರು ವಾಯುವಿಹಾರನ ಮಾಡ್ತಿದ್ರು. ಹತ್ತರದಿಂದ.